ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ನಾನು ಸಿಹಿಗುಂಬಳಕಾಯಿದು ಕಾಯಿ ಸಾಸಿವೆ ಗೊಜ್ಜು ಮಾಡ್ತಿದ್ದೀನಿ. ಅದಕ್ಕೆ ಮಸಾಲೆ ಏನೇನು ಬೇಕು ಅಂತಂದರೆ, ಹುಣಸೆ ಹಣ್ಣು ಬೇಕು, ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಹುಣಸೆ ಹಣ್ಣು ನೋಡಿ ಇಷ್ಟು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಸರಿ, ಒಂದು ಟೀ ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ, ಅರ್ಧ ಚಿಕ್ಕದು ಸಿಹಿಗುಂಬಳಕಾಯಿ ತೊಗೊಂಡಿದ್ದೀನಿ, ಅರ್ಧ ಸಾಕು. ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ನಾಲ್ ನಾಲ್ಕು ಟೀ ಸ್ಪೂನು ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಇದನ್ನು ಹೆಚ್ಕೊಂಡು ಒಗ್ಗರಣೆಯಲ್ಲಿ ಬೇಯಿಸ್ಕೋತೀನಿ. ಹಸಿ ಕೊಬ್ಬರಿ, ಸಾಸಿವೆ, ಮೆಣಸಿನ್ಕಾಯಿ ಮೂರನ್ನು ರುಬ್ಕೋತೀನಿ. ನೋಡಿ, ಮಿಕ್ಸಿಗೆ ಮಿಕ್ಸಿ ಜಾರ್ಗೆ ನಾನು ಹಸಿ ಕೊಬ್ಬರಿ ಹಾಕ್ಕೊಂಡೆ, ಮೆಣಸಿನ್ಕಾಯಿ ಹಾಕ್ಕೋತೀನಿ, ಮಿಕ್ಸಿಗ ಮಿಕ್ಸಿ ಮಾಡ್ಕೋತೀನಿ. ನೋಡಿ, ನೀರು ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಹಿಂಗೆ ರುಬ್ಕೊಂಡೆ. ಅಂದರೆ ಇಲ್ಲಿ ಸಾಸಿವೆ ಮೇಯ್ನು, ಅದು ಚೆನ್ನಾಗಿ ನುಣ್ಣಗೆ ನು ರುಬ್ಕೋಬೇಕು. ಕೊಬ್ಬರಿ, ಸಾಸಿವೆ, ಮೆಣಸಿನ್ಕಾಯಿ, ಅರಿಶಿನ ಇಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ಇವಾಗ ಆ ಕುಂಬಳಕಾಯಿನ ಹೆಚ್ಕೊಂಡು ಒಗ್ಗರಣೆಯಲ್ಲಿ ಬೇಯಿಸ್ಕೋತೀನಿ. ನೋಡಿ, ಇಂಗು ಸಾಸಿವೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ, ಕರ್ಬೇವು ಹಾಕಿದ್ದೀನಿ. ಇವಾಗ ಈ ಹೋಳನ್ನ ಹೆಚ್ಚಿಟ್ಕೊಂಡಿದ್ದೆ ಸಿ ಸಿಹಿಗುಂಬಳಕಾಯ್ದು ಇದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಬಾಡಿಸಿ ಚೆನ್ನಾಗಿ ಬಾಡಿಸಿ ನೀರು ಹಾಕಿ ನಾನು ಒಂದು ಸರ್ತಿ ಕೂಗಿಸ್ಬೇಕು. ನೀವು ಡೈರೆಕ್ಟಾಗಿ ಹಾಗೆ ಕೂಗ್ ಕೂಗ್ಸಿದ್ರೂ ಪರವಾಗಿಲ್ಲ, ನಮ್ಮ ಮನೇಲಿ ವಯಸ್ಸಾದವರು ತಿನ್ನೋದ್ರಿಂದ ನಾನು ಚೆನ್ನಾಗಿ ಬೇಯಿಸ್ಬೇಕು. ಇದನ್ನು ಬಾಡಿಸ್ಬಿಟ್ಟು ಇದಕ್ಕೆ ನೀರು ಹಾಕಿ ಅದು ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು. ಕುಕ್ಕರ್ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾನು ಒಂದು ವಿಷಿಲ್ ಕೂಗಿಸ್ಕೊತೀನಿ. ನೋಡಿ, ವೇಟ್ ಒಂದು ಸರ್ತಿ ಕೂಗಿಸ್ಬಿಟ್ಟು ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡೆ. ಫಸ್ಟ್ ಕ್ಲಾಸಾಗಿ ಬೆಂದಿದೆ. ನೋಡಿ, ಚೆನ್ನಾಗಿ ಬೆಂದಿದೆ. ಸ್ಟವ್ ಆನ್ ಮಾಡಿಕೊಂಡೆ. ಇವಾಗ ಇದಕ್ಕೆ ಇದು ನೋಡಿ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ನಿಮ್ಮ ನೀವಾದರೆ ಡೈರೆಕ್ಟಾಗಿ ಹಾಗೆ ಬೇಯಿಸ್ಕೊಳ್ಳಿ ಸಾಕು. ನಮ್ಮ ಮನೆಯಲ್ಲಿ ನಾವು ಸ್ವಲ್ಪ ಮೆತ್ತಗೆ ಬೇಯಿಸ್ಕೋತೀವಿ. ಇವಾಗ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ.
ಚೆನ್ನಾಗಿದು ಕುದೀಲಿ. ಇದಾದಮೇಲೆ ಇದಕ್ಕೆ ಹಾ ರುಬ್ಬಿರೋದನ್ನು ಇದಕ್ಕೆ ಹಾಕ್ತೀನಿ ನೋಡಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ತೀನಿ. ಇದು ಕುದಿ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಸರಿ, ಹುಣಸೆಹಣ್ಣು ರಸ ಹಾಕ್ತಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು ಕಾಯಿ ಸಾಸಿವೆ ಗೊಜ್ಜು ಕುಂಬಳಕಾಯಿದು. ಮತ್ತು ಬೆಲ್ಲ ಹಾಕ್ತಿದ್ದೀನಿ. ಒಂದು ನಾಲ್ಕು ಟೀ ಸ್ಪೂನ್ ತೊಗೊಂಡಿದ್ದೀನಿ ನಾನು. ಇವಾಗ ಇದು ಚೆನ್ನಾಗಿ ಕುದಿಬೇಕು ನೋಡಿ. ಕುದ್ದಿದ್ದಾಯಿತು. ಒಂದು ಒಂದು ಐದು ನಿಮಿಷ ಕುದ್ರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ರೆಡಿ ಆಯಿತು ಕಾಯಿ ಸಾಸಿವೆ ಕುಂಬಳಕಾಯಿ ಗೊಜ್ಜು, ಸಿಹಿಕುಂಬಳಕಾಯಿ ಗೊಜ್ಜು. ನೋಡಿ, ಕಾಯಿ ಸಾಸಿವೆ ಕುಂಬಳಕಾಯಿ ಗೊಜ್ಜು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ನೋಡಿ. ಕುಂಬಳಕಾಯ್ದು ಕಾಯಿ ಸಾಸಿವೆ ಗೊಜ್ಜು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಅನ್ನ ಕಲಿಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಉಕ್ಕರಿಸಿದ ಅಕ್ಕಿ ರೊಟ್ಟಿ ಅಂದರೆ ಅದಕ್ಕೆ ಬರೀ ಉಪ್ಪು ಹಾಕಿ ಉಕ್ಕರಿಸಿ ಮಾಡ್ತೀವಿ, ಅದು ಅದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಈ ಕಾಯಿ ಸಾಸಿವೆ ಗೊಜ್ಜು. ಕುಂಬಳಕಾಯಲ್ಲಿ ಮಾಡಿದ ಕಾಯಿ ಸಾಸಿವೆ ಗೊಜ್ಜು ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಸರಿ, ಅನ್ನಕ್ಕಂತೂ ಸರಿಯೇ ಸರಿ. ತುಂಬ ಏನಂತಾರೆ, ಸ್ವೀಟ್ ಹಾಕ್ಕೊಂಡು ಬೇಕಾದರೂ ಮಾಡ್ಕೋಬೋದು. ಅಂದರೆ ಸ್ವೀಟ್ ಇಷ್ಟಪಡೋರು ಸ್ವೀಟ್ ಹಾಕಿನೂ ಮಾಡಬಹುದು. ಇಲ್ಲ ನಂಗೆ ಅಷ್ಟೊಂದು ಸ್ವೀಟ್ ಬೇಡಪ್ಪ ಅಂತಂದರೆ ನೀವು ಕಡಿಮೆ ಸ್ವೀಟು ಹಾಕಂದರೆ ಬೆಲ್ಲ ಕಡಿಮೆ ಹಾಕಿನೂ ಮಾಡ್ಬೋದು. ಹಳೆ ಕಾಲದಿಂದನೂ ಮಾಡ್ಕೊಂಡು ಬಂದಿರೋ ಗೊಜ್ಜು ಇದು. ನಿಮ್ಮ ಮನೆಯಲ್ಲೂ ಈ ಥರ ಮಾಡಿ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಾವು ಈ ಥರ ಮಾಡ್ತೀವಿ, ನೀವು ಇನ್ಯಾವ ಥರ ಡಿಫ್ರೆಂಟಾಗಿ ಮಾಡ್ತೀರ ಅದನ್ನು ನಂಗೆ ತಿಳಿಸಿ. ಸರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.